ಸುಮಾರು ನಲವತ್ತರಿಂದ ಐವತ್ತು ವರ್ಷ ನಡೆಯತಕ್ಕಂಥ ಒಂದು ಪ್ರೊಸೀಜರ್ ಇದು. ಈಗಾಗಲೇ ಹೊಸದಾಗಿ ಮರಗಳನ್ನು ನೆಡ್ತಕ್ಕಂಥದ್ದಕ್ಕೆ, ಹಸಿರೀಕರಣ ಮಾಡಲಿಕ್ಕೆ ಆ ಒಂದು ಸಂಸ್ಥೆ ದುಡ್ಡು ಕಟ್ಟಿದ್ದಾರೆ ರಾಜ್ಯ ಸರ್ಕಾರಕ್ಕೆ. ಇದು ಇರ್ತಕ್ಕಂಥದ್ದು. ಇದು ಒಂದು ಭಾಗ. ನಿಮಗೆ ಒಂದು ನನ್ನ ಮೊದಲನೇ ನಿರ್ಧಾರ ಏನಿದೆ, ಆ ನಿರ್ಧಾರ ಏನು ಅನ್ನೋದನ್ನ ಮಾಧ್ಯಮದ ಸ್ನೇಹಿತರು ಯಾರು ಅಪಾರ್ಥ ಮಾಡ್ಕೋಬಾರ್ದು ಅನ್ನೋದಕ್ಕೆ ನಿಮ್ಮಿಂದಲೇ ಈಗ ಇಡೀ ರಾಜ್ಯಕ್ಕೆ ಮೆಸೇಜ್ ಕೊಡ್ತಾ ಇದ್ದೇನೆ. ಇಲ್ಲೇನು ನಾನೇ ಯಾವುದು ಕಡತ ಹಿಡ್ಕೊಂಡು ಇಲ್ಲ ನೋಡ್ಕೊಂಡು ನಿಮ್ಮ ಮುಂದೆ ಹೇಳ್ತಾ ಇಲ್ಲ. ನಾನು ಆ ಫೈಲನ್ನು ಏನು ಸಂಪೂರ್ಣ ಸ್ಟಡಿ ಮಾಡಿದ್ದೇನೆ, ಅದರ ಬಗ್ಗೆ ಸುಮಾರು ಒಂದು ಗಂಟೆ ಕಾಲ ಚರ್ಚೆ ಮಾಡ್ಬೋದು ನಿಮ್ಮ ಹತ್ರ ಈಗ ನಾನು. ಬಟ್ ನಿಮ್ಗೆ ಸಮಯ ಜಾಸ್ತಿ ತಗೊಳ್ಳೋದು ಒಂದು ಜಿಸ್ಟ್ ಹೇಳಿದ್ದೆ ನಿಮ್ಗೆ ಏನಿದೆ ಅಂತ ಹೇಳಿ.
ಅಂದ್ರೆ ಯಾವುದೇ ಅರಣ್ಯ ನಾಶ ಆಗಲ್ವಾ ಸರ್ ಹಾಗಾದ್ರೆ ನಿಮ್ಮ
ಅದಕ್ಕೆ ಒಂದು ನಿಮಿಷ, ಅರಣ್ಯ ನಾಶ ಆಗೋದು ಅದೆಲ್ಲ ಮುಂದೆ, ಅವರು ಅದಕ್ಕೋಸ್ಕರ ನಮ್ಗೆ ಹೇಳಿದ್ದು ಅರ್ಥ ಆಯ್ತಾ? ನೂರ ಇಪ್ಪತ್ತ್ಮೂರು ಕೋಟಿ ಹೊಸದಾಗಿ ಅರಣ್ಯೀಕರಣ ಮಾಡ್ತಕ್ಕಂಥದ್ದಕ್ಕೆ ಈ ಸಂಸ್ಥೆ ದುಡ್ಡು ಕಟ್ಟಿದ್ದಾರೆ. ಅವರು ಪ್ರಾರಂಭ ಮಾಡೋದು ಒಂದು ವರ್ಷ ಟೆಂಪರರಿ ಪ್ರೊಸೀಜರ್ ಇದು ಪ್ರೊಸೆಸ್ಸು. ಒಂದು ವರ್ಷ ಸುಮಾರು ಎರಡು ಲಕ್ಷ ಮೆಟ್ರಿಕ್ ಟನ್ನ ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಗುರಿ ಇಟ್ಕೊಂಡಿದ್ದಾರೆ. ಅವರಿಗೆ ಯುವ ಮೆಷಿನರೀಸ್ನ ಯೂಸ್ ಮಾಡಿ ಅಲ್ಲಿ ಇವರ ಪ್ರಮಾಣ ಸುಮಾರು ಮೂವತ್ತೇಳು ಸಾವಿರ ಮೆಟ್ರಿಕ್ ಟನ್ನು ಮುಂದಿನ ಮೂವತ್ತೈದು ನಲವತ್ತು ವರ್ಷದಲ್ಲಿ ದೊರಕಬಹುದು ಅಂತಕ್ಕಂಥ ಒಂದು ಅಂದಾಜು ಮಾಡ್ಕೊಂಡಿದ್ದಾರೆ. ಈ ಒಂದು ವರ್ಷ ಏನು ನಡೆಸ್ತಾರೆ, ಅಲ್ಲಿ ಅಂದಾಜು ಸರಿಯೋ ತಪ್ಪು ಅನ್ನೋದು ಗೊತ್ತಾಗುತ್ತೆ. ಒಂದೇ ವರ್ಷ ಎಲ್ಲ ಮರಗಳನ್ನು ಕಟ್ ಮಾಡ್ತಾ ಇಲ್ಲ ಅಲ್ಲಿ, ಯಾರು ಅಪಾರ್ಥ ಮಾಡ್ಕೋಬೇಡಿ. ಇದು ಮುಂದಿನ ನಲವತ್ತು ವರ್ಷದ ನಿರಂತರವಾಗಿ ಅಲ್ಲಿ ನಡೆಯುತ್ತೆ. ಅದು ಹಂತ ಹಂತವಾಗಿ ಮರ ಕಡಿತಕ್ಕಂಥದ್ದು. ಅದಕ್ಕೆ ಈಗಾಗಲೇ ನೂರ ಇಪ್ಪತ್ತ್ಮೂರು ಕೋಟಿ ಹಣ ಕಟ್ಟಿ ಇನ್ನು ಎರಡು ಮೂರು ಸ ಇದಕ್ಕೆ ಇನ್ನೂ ಸ್ವಲ್ಪ ಏಳು ಏಳು ಕೋಟಿ ಮೂರು ಕೋಟಿ ಇನ್ನು ಎರಡು ಸಹ ಇದಕ್ಕೆ ಕೊಟ್ಟಿದ್ದಾರೆ. ಕೊಟ್ಟು ಅರಣ್ಯವನ್ನು ಬೆಳೆಸ್ತಕ್ಕಂಥದ್ದಕ್ಕೂ ಈಗಾಗಲೇ ಅಡ್ವಾನ್ಸ್ ಆಗಿ ಅಲ್ಲಿ ಏನು ಮಾಡಬೇಕು ಅಂತಕ್ಕಂಥ ಪ್ರಕ್ರಿಯೆಗಳು ಪ್ರಾರಂಭ ಮಾಡ್ತಾರೆ.
ಸರ್, ಇನ್ ಇನ್ ಕೇಸ್ ಒಂದು ವರ್ಷದಲ್ಲಿ ಅವ್ರ ಅಂದಾಜ್ ಆಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಸರ್?
ಆದ ನಂತರ ಅದು ಚರ್ಚೆ, ಈಗಲ್ಲ.
ಸರ್, ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಕೆ ಮಾಡಿದೆ ಸರ್, ಮೂರು ರೂಪಾಯಿ ಮೂರು ರೂಪಾಯಿ ಮೂರ್ ಮೂರು ರೂಪಾಯಿ ಹೆಚ್ಚಳ
ಹ್ಮ್ ಮತ್ತೆ ಎರಡು ಸಾವಿರ ಕೊಡ್ಬೇಕಲ್ಲ ಅವರು, ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಹೇಳಿದಲ್ಲ ಎರಡು ಸಾವಿರ.
ಮಂಡ್ಯ ಜಿಲ್ಲೆ ಅಭಿವೃದ್ಧಿಗೆ ಏನೆಲ್ಲ
ಏನ್ ನಾಳೆ ಬೆಳಗ್ಗೆ ಟ್ರಂಕಲ್ಲಿ ತುಂಬ್ಕೊ ಬರಕಾಯ್ತದೆ ನಾನು?
ಸರ್, ಪೆಟ್ರೋಲ್ ಡೀಸೆಲ್
ಸ್ವಲ್ಪ ಪೆಟ್ರೋ ಇದಕ್ಕೂ ತರಬೇಕು, ಅದಕ್ಕೂ ತರಬೇಕು.
ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ್ದಾರೆ ಸರ್.
ಈಗ ಮೂರು ರೂಪಾಯಿ ಡೀಸೆಲ್ ಬೆಲೆ, ಸೊ ಇದು ಸೆಸ್ಸು ಮೂರು ತೊಂಬತ್ತ ಸೆಸ್ಸಿಗೆ, ಒಂದು ರೂಪಾಯಿ ಪೆಟ್ರೋಲ್ಗೆ ಸೆಸ್ಸು. ಪೆಟ್ರೋಲು ಮೂರು, ಇದು ಮೂರು.
ಸರ್ ಡೀಸೆಲ್ ಮೂರು ರೂಪಾಯಿ ಐವತ್ತು ಪೈಸೆ, ಪೆಟ್ರೋಲ್ ಮೂರು ರೂಪಾಯಿ ಮಾಡಿದ್ದಾರೆ ಸರ್.
ಇದು ಯಾರು ಹೊರೆ ಆಗುತ್ತೆ? ರಾಜ್ಯ ಸರ್ಕಾರಕ್ಕೆ ಹೊರೆನಾ, ಸಾರ್ವಜನಿಕರಿಗೆ ಅಲ್ವಾ? ಈಗಾಗಲೇ ಮದ್ಯ ಮಾರಾಟದಲ್ಲಿ ಜನಸಾಮಾನ್ಯರ ಮೇಲೆ ಹೊರೆ ಹಾಕಾಯ್ತು, ಸ್ಟ್ಯಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಅಲ್ಲಿ ಹೊರೆ ಹಾಕಾಯ್ತು, ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಾಯ್ತು. ಈಗ ಇಲ್ಲಿ ಸೆಸ್ನ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಹುಶಃ ತೀರ್ಮಾನ ಫಸ್ಟ್ ಟೈಮ್ ರಾಜ್ಯದಲ್ಲಾಗಿರೋದು. ಅಂದರೆ ಅವರ ಐದು ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಸರ್ಕಾರದ ಆದಾಯದಲ್ಲಿ ಕೊರತೆ ಏನಾಗ್ತಾ ಇದೆ, ಅದಕ್ಕೆ ಇವನ್ನೇನು ಈಗ ಏರಿಕೆ ಮಾಡ್ತಕ್ಕಂಥದ್ದು ಹೊರಟಿದ್ದಾರೆ ಸೆಸ್ನ. ಇದು ಜನಸಾಮಾನ್ಯರ ವಿರೋಧಿ ಸರ್ಕಾರ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬಹುದು ನನ್ನ ಅಭಿಪ್ರಾಯದಲ್ಲಿ. ಡೀಸೆಲ್ ಬೆರಕೆ ಬೆಲೆ ಏರಿಕೆ ಜಾಸ್ತಿ ಆದರೆ ಟ್ರಾನ್ಸ್ಪೋರ್ಟೇಷನ್ ಮೇಲೆ ಆಗ್ತಕ್ಕಂಥ ಪರಿಣಾಮ ಏನು, ಅದರ ಮೇಲೆ ಆಗ್ತಕ್ಕಂಥ ಅವರ ಬೆಲೆ ಏರಿಕೆ ಇದೆಯಲ್ಲ ಟ್ರಾನ್ಸ್ಪೋರ್ಟೇಷನ್ಗೆ ರೇಟ್ ರೈಸ್ ಮಾಡೋದು ಬಾಡಿಗೆ, ಅದರ ಹೊಡೆತ ರೈತರ ಮೇಲೆ ಎಷ್ಟು ಬೀಳುತ್ತೆ, ಇದೆಲ್ಲ ಚೈನ್ ಲಿಂಕ್ ಇದೆ. ಈ ಸರ್ಕಾರ ಟೂ ವೀಲರ್ಸ್ ಇದೆಲ್ಲ ಬಹಳ ವಿಷಯ ಚರ್ಚೆ ಮಾಡ್ಬೋದು. ಈ ತೀರ್ಮಾನ ಮಾಡಿರ್ತಕ್ಕಂಥದ್ದು ಜನವಿರೋಧಿ ನೀತಿ ಒಂದು. ಆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಕೊಡ್ತೀವಿ ಬಡವರಿಗೋಸ್ಕರ ಬಡವರಿಗೋಸ್ಕರ ಅಂತ ಏನ್ ಹೇಳ್ತಾರೆ, ಅದೇ ಬಡವರ ಜೋಬಿಗೆ ಕಿಸೆಗೆ ಕೈ ಹಾಕ್ತಾ ಇದ್ದಾರಷ್ಟೇ.
ಎಂ ಬಿ ಪಾಟೀಲ್ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಸರ್. ಎಂ ಬಿ ಪಾಟೀಲ್ ಕೂಡ ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ಅವ್ರು ಸಮರ್ಥನೆ ಮಾಡ್ಕೊಳ್ಳೇಬೇಕಲ್ಲ, ವಿರೋಧ ಮಾಡೋಕ್ಕಾಗತ್ತಾ?
ಆ ಗ್ಯಾರಂಟಿ ಬೇಕು ಅನ್ನೋಕ್ಕೋಸ್ಕರ ಹೆಚ್ಚಳ ಮಾಡ್ತಿದೀವಿ ಅನ್ನೋದು ಮಾಡ್ತಿದ್ದಾರೆ.
ಅಷ್ಟೇ. ಅದಕ್ಕೇನೆ ಹಂಗಿದ್ರೆ ಇವ್ರೇನು ಕೊಡೋದು ಗ್ಯಾರಂಟಿ? ಜನಗಳ ತಲೆ ಹೊಡೆದು ಬಡವರ ಜೋಬಿಗೆ ಕೈ ಹಾಕಿ ಇವ್ರ ದುಡ್ಡು ವಸೂಲಿ ಮಾಡ್ಕೊಂಡು ಇವ್ರು ಕೊಡೋದೇನಿದೆ ಗ್ಯಾರಂಟಿ?
ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದಾಗ ಇವರೇ ಟೀಕೆ ಮಾಡ್ತಿದ್ರು.
ಕೇಂದ್ರ ಸರ್ಕಾರದ ಬಗ್ಗೆ ಏನೇನು ಟೀಕೆ ಮಾಡ್ಕೊಂಡ್ರೆ ನಿಮ್ಮ ಮುಂದೆನೇ ಇದೆಯಲ್ಲ. ಅದರಿಂದ ಇವೆಲ್ಲ ಯಾವ ಒಂದು ನಿಮಿಷ, ನಾನು ಇದು ಇವತ್ತಿನ ವಿಷಯದಲ್ಲಿ ರಾಜ್ಯ ಸರ್ಕಾರದ ತೀರ್ಮಾನದ ಬಗ್ಗೆ ಜನಕ್ಕೆ ಅರ್ಥ ಆಗ್ತದೆ, ಸ್ವಲ್ಪ ಸಮಯ ಬೇಕಷ್ಟೆ. ಜನವೇ ತೀರ್ಮಾನ ಮಾಡ್ತಾರೆ ಈಗ ಇವೆಲ್ಲ ವಿಷಯಗಳ ಮೇಲೆ. ಅದಷ್ಟೇ ಅಲ್ಲ, ಈ ಸರ್ಕಾರ ಜನತೆಯ ತೆರಿಗೆಯ ಹಣವನ್ನ ದುರ್ಬಳಕೆ ಆಗ್ತಕ್ಕಂಥದ್ದನ್ನ ತಡೆಗಟ್ಟದೆ. ದುಡ್ಡನ್ನ ಒಂದು ಕಡೆ ಲೂಟಿ ನಡೀತಾ ಇದೆ, ಈಗಾಗಲೇ ನೀವೇ ತೋರಿಸ್ತಾ ಇದ್ದೀರಿ. ಅದು ಯಾವುದೋ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಂಬತ್ತೇಳು ಕೋಟಿ, ಅದು ಯಾವುದೋ ಮದ್ಯದ ಅಂಗಡಿ ಮಾಲೀಕನು ಹೋಗೈತಂತೆ, ಮತ್ತಿನ್ಯಾರೋ ಪೆಟ್ರೋಲ್ ಬಂಕ್ನೂ ಹೋಗೈತಂತೆ. ಇದೆಲ್ಲ ಏನೋ ನೀವೇ ಹೇಳ್ಕೊಂಡಿದ್ದೀರಲ್ಲ ದುಡ್ಡು ಹೋಗಿರೋದು.
ಸರ್ಕಾರ ರಾಜ್ಯದ ಜನತೆ ದುಡ್ಡಿದು. ಇವತ್ತು ನಿಮ್ಮ ಎಚ್ ಕೆ ಪಾಟೀಲ್ ಏನು ಹೇಳಿದಾರೆ, ಅವರ ಪ್ರವಾಸೋದ್ಯಮ ಇಲಾಖೆನಲ್ಲಿ ಯಾವ ಬೋರ್ಡ್ ಕಾರ್ಪೊರೇಷನ್ ಇದ್ದಾವೆ, ಎಲ್ಲೆಲ್ಲಿ ದುಡ್ಡು ತಗೊಂಡೋಗಿ ಪ್ರೈವೇಟಲ್ಲಿ ಇಟ್ಟಿದ್ದೀರಿ, ಅದೆಲ್ಲವನ್ನ ವಾಪಸ್ ತರಬೇಕು ಅಂತ ಈಗೇನು ಅವರು ಒಂದು ಹೇಳಿಕೆ ಕೊಟ್ಟವ್ರೆ. ಇವೆಲ್ಲ ನೀವು ತೆಗೆದು ಬಿಟ್ರೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ದೋಚವ್ರು, ಈ ರೀತಿ ದೋಚ್ಕೊಂಡು ಮತ್ತೆ ಜನಗಳ ಮೇಲೆ ತೆರಿಗೆ ವಿಧಿಸ್ಕೊಂಡು ಎಷ್ಟು ದಿವಸ ಈ ಆಟ ಆಡ್ತೀರಿ? ಇದನ್ನು ಕೇಳಲಿಕ್ಕೆ ಬಯಸ್ತೀನಿ ಅವರಿಗೆ. ಅಧಿಕಾರಿ ಅಕೌಂಟಲ್ಲಿ ಮೂರುವರೆ ಕೋಟಿ, ಇನ್ನೊಂದು ಹದಿನೈದು ದಿವಸ ಹೋದ್ರೆ ಇವೆಲ್ಲ ಮುಚ್ಚೆ ಹೋಯ್ತವೆ, ದುಡ್ಡು ಬರ್ತದೋ ಇಲ್ಲೋ ಗೊತ್ತಿಲ್ಲ ವಾಪಸ್ಸು. ಇಲ್ಲ ನಿಮ್ಮ ಮಂಡ್ಯದಲ್ಲೇ ಐದು ಕೋಟಿ ಹೊಡೆದ್ರಲ್ಲ, ನಿಮ್ಮ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಎಷ್ಟು ವರ್ಷ ಆಯಿತು ಪ್ರಾಧಿಕಾರದಲ್ಲಿ? ಎಷ್ಟು ವರ್ಷ ಆಯಿತು ಸರ್? ಬಂತ ದುಡ್ಡು ವಾಪಸ್ ಐದು ಕೋಟಿ? ರಾಮನಗರದಲ್ಲಿ ಇಪ್ಪತ್ತೈದು ಕೋಟಿ ಹೊಡೆದ್ರಲ್ಲ, ಬಂತ? ಅವ್ರಿಗೆಲ್ಲ ಅತ್ಯುನ್ನತವಾದಂಥ ಸ್ಥಾನಗಳು ಕೊಟ್ಟರು ದುಡ್ಡು ಹೊಡೆದಿರೋದಕ್ಕೆ.
ಸರ್, ಯೂನಿಯನ್ ಮಿನಿಸ್ಟರ್ ಆಗಿ ಮೊದಲನೇ ಬಾರಿ ಮಂಡ್ಯಕ್ಕೆ ಬಂದ್ರಿ ಸರ್, ಆಡಳಿತ ವ್ಯವಸ್ಥೆ ರೆಸ್ಪಾನ್ಸ್ ಆಗಿತ್ತು ಸರ್, ಅಧಿಕಾರಿಗಳು ನಿಮ್ಗೆ ರೆಸ್ಪಾನ್ಸ್
ಹಾ ಹಾ ಅನುಭವ ನನಗೆ ಇನ್ನೂ, ನಾನು ಇದು ಹೊಸದಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೇನೆ, ಬೃಹತ್ ಇಲಾಖೆಗಳು.
ಅಲ್ಲ, ನಿಮ್ಮ
ನಾನು ಅದಕ್ಕೆ ಹೇಳಿದೆ, ಮೊದಲೇ ಕಠಿಣವಾದಂಥ ಹಾದಿ, ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ದಿವಸ ಬೇಕು ನಾನು ಇನ್ನೂ ಇದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ.
ಪ್ರೋಟೋಕಾಲ್ ಎಲ್ಲ ಮೇಂಟೈನ್ ಆಯ್ತು
ಸರ್, ಈಗ ಪ್ರೋಟೋಕಾಲ್ ಪ್ರಕಾರ ನಿಮ್ಮನ್ನ ಬಾರ್ಡರ್ ಬಂದು ರಿಸೀವ್ ಮಾಡ್ಕೋಬೇಕು ಜಿಲ್ಲಾ ಮಟ್ಟದ ಅಧಿಕಾರಿಗಳು.
ಹ್ಮ್ ಹ್ಮ್ ಯಾ ಇವತ್ತು ಅಧಿಕಾರಿಗಳು ಬಂದು ನನ್ನನ್ನು ರಿಸೀವ್ ಮಾಡಲಿಕ್ಕೆ ನಾನು ಪಕ್ಷದ ಕಾರ್ಯಕರ್ತಗಳು ಬೇರೆ ಉದ್ದಕ್ಕೂ ಮೆರವಣಿಗೆ ಮತ್ತು ಎಲ್ಲ ಕಡೆ ಜನ ನಿಂತಿದ್ರು.
ಅಲ್ವಾ? ಪಿ ಸಿನೂ ಇರಲಿಲ್ಲ ಸರ್. ಇದೇನಾರು ಆಕ್ಷನ್ ತಗೋತೀರಾ ಏನು?
ಪಾಪ ಅವ್ರ ಅಧಿಕಾರಿಗಳು ಆ ಇದಕ್ಕೆ ಯಾಕೆ ಬರ್ತಾರೆ ಇಲ್ಲಿ? ಜನರಲ್ಲಿ ಮುಂದಿನ ದಿನಗಳಲ್ಲಿ ರಿಸೀವ್ ಮಾಡ್ಬೇಕಾದ್ರೆ ಅಂತಾರೆ. ನಾನು ಎರಡು ಬಾರಿ ಅಧಿಕಾರ ನಡೆಸಿದ್ದೇನೆ, ನನಗಿಲ್ಲಿ ಯಾವ ದೊಡ್ಡ ಪ್ರೆಸ್ಟೀಜ್ ಇಲ್ಲ. ಅಯ್ಯೋ ಅಧಿಕಾರಿಗಳು ಬರಲಿಲ್ಲ, ಅವ್ರಿಗೆ ನೋಟಿಸ್ ಕೊಡಬೇಕು ಅಂತ ಹೇಳೋಣಲ್ಲ. ನಾನು ಅಲ್ಲಿ ಇವತ್ತಿನ ನನ್ನ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮಕ್ಕೆ ಅವರನ್ನ ಇನ್ವಾಲ್ವ್ ಮಾಡೋದು ಸರಿನಾ? ಅದರಿಂದ ಕರೆದಿಲ್ಲ.
ಸರ್. ಈಗ ಮಂಡ್ಯ ಒಂದು ದೊಡ್ಡ ಹಳ್ಳಿ ಇದೆ, ಇಂಡಸ್ಟ್ರಿಗಳು ಬರಲ್ಲ, ಇಲ್ಲಿ ಕೈ ಉದ್ಯೋಗಗಳಿಲ್ಲ ಅನ್ನೋ ಒಂದು ಹಣೆಪಟ್ಟಿ ಇದೆ ಸರ್. ನಿಮ್ಮ ಅಧಿಕಾರಾವಧಿಯಲ್ಲಿ ಅವೆಲ್ಲ ಹೋಗುತ್ತೆ ಸರ್.
ಈಗ ನೋಡಿ, ನಾನು ನಾಳೆ ಬೆಳಗ್ಗೆನೆ ಎಲ್ಲ ತಂದು ಬಿಡ್ತೀನಿ ಅಂತಲೂ ಹೇಳಲ್ಲ. ಮಂಡ್ಯ ಜಿಲ್ಲೆಯ ಜನತೆಯ ನಿರೀಕ್ಷೆ ಇದೆ. ನಾನು ಚುನಾವಣೆ ನಿಲ್ಲಬೇಕಾದ್ರೆ ಪ್ರತಿಯೊಬ್ಬ ಸಾಮಾನ್ಯ ನನ್ನ ರೈತ ಬಂಧುಗಳು ಕುಮಾರಣ್ಣ ಏನಾದರೂ ಇಲ್ಲಿ ನಿಂತು ಮುಂದೆ ಕೇಂದ್ರದಲ್ಲಿ ಮಂತ್ರಿ ಆದರೆ ಅವರೆಲ್ಲರ ಆಸೆ ಇದ್ದಿದ್ದು ಕೃಷಿ ಸಚಿವನಾಗಬೇಕು ಅಂತ ಎಲ್ಲರ ಆಸೆ. ಆದರೆ ಇವತ್ತು ಪ್ರಧಾನಮಂತ್ರಿಗಳು ಅದಕ್ಕಿಂತಲೂ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಕೃಷಿ ಇಲಾಖೆಯ ಸಚಿವನಾಗದೇ ಇರ್ಬೋದು, ಆದರೆ ಆ ಇಲಾಖೆಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು, ನಮ್ಮ ರೈತರಿಗೆ ಆಗ್ತಕ್ಕಂಥ ಅನಾನುಕೂಲಗಳ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ನನಗೆ ಅವಕಾಶ ಇದೆ. ಮಂಡ್ಯ ಜಿಲ್ಲೆಯ ಒಟ್ಟಾರೆ ಸಮಗ್ರ ಅಭಿವೃದ್ಧಿಗೆ ಏನೇನು ಮಾಡಬೇಕು ಅಂತಕ್ಕಂಥದ್ದು ನಾನು ಅಧಿಕಾರಿಗಳ ಜೊತೆನೂ ಒಂದು ಸಭೆ ಇವತ್ತೇ ಮಾಡಬೇಕು ಅಂತ ನಾಲ್ಕು ಗಂಟೆಗೆ ಬರಬೇಕಾಗಿದ್ದು ನಾನು. ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೆ ಸಲಹೆ ಕೊಟ್ಟಿದ್ದೇನೆ, ಯಾವ ಯಾವ ತಾಲೂಕಿನಲ್ಲಿ ಏನು ಪ್ರಮುಖವಾಗಿ ಕೆಲವು ಸರ್ಕಾರದಿಂದ ಕಾರ್ಯಕ್ರಮಗಳಾಗಬೇಕಾಗಿದೆ ಒಂದು ಪಟ್ಟಿ ಮಾಡಿ ಅಂತ ಹೇಳಿದ್ದೇನೆ. ಈಗಲೂ ಸಹ ಮತ್ತೆ ನಾನು ಅವರಿಗೆ ಕೆಲವು ವಿಷಯ ಚರ್ಚೆ ಮಾಡ್ತೇನೆ. ಮತ್ತೆ ಪುನಃ ಮುಂದಿನ ಶುಕ್ರವಾರ ಏನಾದರೂ ಒಂದು ಎರಡು ದಿನ ಬಿಡುವು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂದರೆ ನಮಗೆ ಕನಿಷ್ಠ ನಾಲ್ಕು ದಿನ ದೆಹಲಿಯಲ್ಲೇ ಇರಬೇಕಾಗತ್ತೆ. ಯಾರು ಆತಂಕ ಬೇಡ ಜನತೆಗೆ. ನಾವು ಮಾಧ್ಯಮದಲ್ಲಿ ಏನೋ ಕುಮಾರಸ್ವಾಮಿ ನಾಲ್ಕು ದಿನ ಕೈಗೆ ಸಿಗಲ್ಲ ಅಂತೇಳಿ ಮತ್ತೆ ನಾಳೆ ಬೆಳಗ್ಗೆ ನೀವು ಹೇಳ್ಬಿಟ್ಟು ಜನಕ್ಕೆ ಆತಂಕ ಆಗಬಾರದು. ಮೂರು ದಿನ ರಾಜ್ಯದಲ್ಲಿ ಒಂದು ರಾಜ್ಯ ದೇಶದ ಒಂದು ರಾಜ್ಯಕ್ಕೆ ಹೋಗಬೇಕಾಗತ್ತೆ. ಯಾಕೆಂದ್ರೆ ಕೋಟ್ಯಾಂತರ ರೂಪಾಯಿ ಇವತ್ತು ಇನ್ವೆಸ್ಟ್ಮೆಂಟ್ಗಳಿದೆ ಹಲವಾರು ಪಿ ಎಸ್ ಯುಗಳಲ್ಲಿ. ಸ್ಪಾಟ್ ಇನ್ಸ್ಪೆಕ್ಷನ್ಗಳು ಮಾಡಬೇಕು, ಬರೀ ಕಚೇರಿ ಕೂತ್ ಮಾಡೋಕ್ಕಾಗಲ್ಲ. ಮತ್ತೆ ಒಂದು ದಿನ ಮಂಡ್ಯ ಜಿಲ್ಲೆಗೆ ಸಮಯ ಮೀಸಲಿಡ್ತೇನೆ. ಒಂದು ದಿನ ಒಂದಿನ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಜಿಲ್ಲೆ ಹೋಗಲೇಬೇಕು. ಈ ರೀತಿ ಕಾರ್ಯಕ್ರಮ ಹಾಕೋದ್ರ ಜೊತೆಗೆ ನಾನು ಕಾಂಪಿಟಿವ್ ಚೈನಾ ಅಂತ ಹೇಳಿ ಎರಡ್ ಸಾವಿರದ ಹದಿನೆಂಟರ ಮುಖ್ಯಮಂತ್ರಿ ಇದ್ದಾಗ ಒಂಬತ್ತು ಜಿಲ್ಲೆನಲ್ಲಿ ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ಏನಿದ್ದೆ, ನಿರುದ್ಯೋಗ ಸಮಸ್ಯೆ ಬಗೆಹರಿಸಲಿಕ್ಕೆ. ಇದು ಎಲ್ಲದರ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೇನೆ. ಕೇಂದ್ರ ಸರ್ಕಾರದಿಂದ ಯಾವ ರೀತಿಯಲ್ಲಿ ಕೆಲವು ಕೈಗಾರಿಕೋದ್ಯಮಿಗಳನ್ನ ತರಬಹುದು ರಾಜ್ಯಕ್ಕೆ, ಮಂಡ್ಯ ಜಿಲ್ಲೆಗೆ ಏನ್ ಮಾಡಬೇಕಾಗತ್ತೆ, ಇವೆಲ್ಲದರ ಬಗ್ಗೆ ಒಂದು ಒಟ್ಟಾರೆ ಸಮಗ್ರವಾದಂಥ ಮಾಹಿತಿ ಪಡೆದು ಶಾಶ್ವತವಾದಂಥ ಕೆಲಸ ಆಗಬೇಕು.
ಸರ್, ಈಗ ತಾವು ಸಚಿವ ಕೇಂದ್ರ ಸಚಿವರಾದ್ರೆ ಜಿಲ್ಲೆಯ ಅಭಿವೃದ್ಧಿ ಮತ್ತೆ ರಾಜ್ಯದ ಅಭಿವೃದ್ಧಿ ರಾಜ್ಯ ಸರ್ಕಾರ ಮತ್ತು ಸಚಿವರುಗಳ ರಾಜ್ಯದ ಸಚಿವರುಗಳ ಸಹಕಾರ ಎಲ್ಲ ಮಾಡಕ್ಕಾಗೋದಿಲ್ಲ ಅನ್ನುವಂಥದ್ದು ಕೂಡ ಸಚಿವರು ಚಲುವರಾಯಸ್ವಾಮಿ ಅವರು ಸವಾಲ್ ಹಾಕಿದ್ರು ಸರ್.
ನಾನ್ ನಾನು ಈಗಾಗಲೇ ರಾಮನೇ ಅವರೇ ಯಾತಕ್ಕೆ ನನಗೆ ಕೆಲಸ ಮಾಡಲಿಕ್ಕೆ ಸಹ ಸಹಕಾರ ಕೊಡ್ಲಿಕ್ಕೆ ಅವ್ರನ್ನ ಮಂತ್ರಿ ಮಾಡಿದ್ದಾರೆ ಮಂಡ್ಯ ಜಿಲ್ಲೆ ಜನ. ಕೇಳಲಿಕ್ಕೆ ಬಯಸ್ತೀನಿ ಅವರಿಗೆ, ಅವ್ರನ್ನ ಮಂತ್ರಿ ಮಾಡ್ಕೊಂಡಿರೋದು ಸರ್ಕಾರದಲ್ಲಿ ನನಗೆ ಏನಾದರೂ ಕಾರ್ಯಕ್ರಮವನ್ನು ರೂಪಿಸ್ಲಿಕ್ಕೆ ಅಸಹಕಾರ ಕೊಡಿ ಅಂತ ಜಿಲ್ಲೆಯ ಜನ ಅವ್ರನ್ನ ಆಯ್ಕೆ ಮಾಡಿದ್ದಾರ?
ಆಮೇಲೆ ಮುಂದಕ್ಕೆ ಅವೆಲ್ಲ ಚರ್ಚೆ ಮಾಡೋಣ ಅಂತ ಏನು ಮಾಡಬೇಕು ಅನ್ನೋದು ನನಗೂ ಸ್ವಲ್ಪ ಆಡಳಿತ ಅನುಭವ ಏನಿದೆ, ಏನು ಯಾವ ರೀತಿ ತರಲಿಕ್ಕೆ ಅವಕಾಶಗಳಿದೆ, ಕೆಲವು ದೆಹಲಿಯಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದ ಕೆಲವು ಯೋಜನೆಗಳೇನಿದೆ ಯಾವ ರೀತಿ ತರಬೇಕು ಅಂತಕ್ಕಂಥದ್ದು ಸ್ವಲ್ಪ
ಅಲ್ಲ, ಪ್ರಹ್ಲಾದ್ ಜೋಶಿ ಅವ್ರದ್ದು ಉದಾಹರಣೆ ಕೊಟ್ಟು ಹೇಳಿದ್ರು ಸರ್, ಈ ತರ ಸಚಿವರಾಗಿದ್ರು ರಾಜ್ಯಕ್ಕೆ ಏನ್ ಅಭಿವೃದ್ಧಿ ಅನ್ನುವಂಥದ್ದು ಕೊಟ್ಟ ಕೂಡ ಹೇಳಿದ್ರು.
ಏನಂತ ನಾನು ಬೇರೆಯವ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲಿ? ನನಗೊಂದು ಜವಾಬ್ದಾರಿ ಇದೆ, ನನಗೆ ಜಿಲ್ಲೆಯ ಜನ ಗೆಲ್ಲಿಸಿದ್ದಾರೆ, ನಾನು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಇನ್ನೊಬ್ಬರ ಕೈಯಲ್ಲಿ ಹೇಳಿಸ್ಕೊಂಡು ಮಾಡಬೇಕಾ? ನೋಡೋಣಂತೆ.
ಸರ್, ಕಾವೇರಿ ವಿವಾದ ಬಗೆಹರಿಸ್ತೀನಿ ಅಂತ ಹೇಳಿದ್ರಿ.
ಕಾವೇರಿ ವಿವಾದ ನೂರ ಇಪ್ಪತ್ತು ವರ್ಷದ್ದು, ನೂರ ಇಪ್ಪತ್ತು ನೂರ ಮೂವತ್ತು ವರ್ಷದ್ದು ಬ್ರಿಟಿಷರ ಕಾಲದಿಂದ ನಡೀತಾ ಇದೆ. ಕೆಲವು ಕಾನೂನಿನ ವ್ಯಾಪ್ತಿಯೊಳಗೆ ದೇವೇಗೌಡರ ಜೊತೆ ನಾನು ಚರ್ಚೆ ಮಾಡಿದ್ದೇನೆ. ಮೇಕೆದಾಟು ವಿಷಯಕ್ಕೆ ಸಂಬಂಧಪಟ್ಟಾಗೇನೆ ಯಾವ ರೀತಿ ನಾವು ತೀರ್ಮಾನಗಳು ಮಾಡಬೇಕಾಗತ್ತೆ, ಇದೆಲ್ಲ ನಾನು ಇಲ್ಲಿ ಸಾರ್ವಜನಿಕವಾಗಿ ಚರ್ಚೆ ಮಾಡೋಕ್ಕಾಗಲ್ಲ. ಕೆಲವು ವಿಷಯ ಸೆನ್ಸಿಟಿವ್ ಇರೋ ವಿಷಯಗಳನ್ನು ಯಾವ ರೀತಿ ಲೀಗಲಿ ಫೈಟ್ ಮಾಡಬೇಕು, ಅದಕ್ಕೆ ನಾವೇನು ನಮ್ಮ ಒಂದು ಎಫರ್ಟ್ ಏನಿದೆ ಹಾಕಬೇಕಾಗಿದೆ, ಅದು ಹಾಕಿ ನಮ್ಮ ರಾಜ್ಯದ ನೀರನ್ನು ಬಳಕೆ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಯಾವ ರೀತಿ ಕಾನೂನು ವ್ಯಾಪ್ತಿಯೊಳಗೆ ನಾವು ಮಾಡಬೇಕು. ಇದು ಫಂಡಮೆಂಟಲ್ ಈ ಒಂದು ಸಿಸ್ಟ ಸಿಸ್ಟಮ್ನಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಾವು ಸೂಕ್ಷ್ಮವಾಗಿ ಕೆಲಸ ಮಾಡಬೇಕಾಗತ್ತೆ. ಅದರಿಂದ ಜಿಲ್ಲೆಯ ಜನತೆಯ ನಿರೀಕ್ಷೆ ಏನಿದೆ ಆ ನಿರೀಕ್ಷೆಯನ್ನ ಈಡೇರಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ.
ಸರ್, ಮಂಡ್ಯ ಜಿಲ್ಲೆಯ ಜೀವ ಸರ್
ಮೇಕೆದಾಟು ಯೋಜನೆಗೆ ಏನಾದ್ರು ಶಂಕುಸ್ಥಾಪನೆ
ನೋಡೋಣ, ಅವೆಲ್ಲ ಮುಂದೆ ಮಾತಾಡೋಣ, ಜಿಲ್ಲೆವೆಲ್ಲ ಮಾತಾಡಕ್ಕೆ.
ಮಂಡ್ಯ ಜಿಲ್ಲೆಯ ಜೀವ ಸರ್ ಮೈಸೂರು
ಈಗ
ಹಾ,
ಕಾರ್ಖಾನೆಗೆ ನೀವು ಮುಖ್ಯಮಂತ್ರಿಗಳಾಗಿದ್ದಾಗ ಸಾವಿರಾರು ಕೋಟಿ ಅನುದಾನ ಕೊಟ್ಟಿದ್ರಿ ಸರ್.
ಹಲವಾರು ಕಾರ್ಖಾನೆಗಳು ಕರ್ನಾಟಕದಲ್ಲೇ ನೈಪಥ್ಯಕ್ಕೆ ಸರಿಸಿದೆ. ಅದು ಕುಮಾರಣ್ಣವ್ರಿಗೆ ಚಾಲೆಂಜ್ ಆಯ್ತಲ್ಲ ಸರ್, ಸವಾಲ
ಸರ್ ಸರ್, ಮೈಸೂರು ಸಕ್ಕರೆ ಕಾರ್ಖಾನೆಗೆ
ನೀವು ಇಷ್ಟೆಲ್ಲ ಮಾತ್ರ ನಾವು ಒಬ್ಬರು ಏನ್ ಮಾತಾಡ, ಸ್ವಲ್ಪ ಕಾರ್ಯಕರ್ತರು ಸುಮ್ಮನೆ ಇರೋಣ ನೋಡಿ. ಅದ್
ಮೈಸೂರು ಸಕ್ಕರೆ ಕಾರ್ಖಾನೆಗೆ ನೀವು ಮುಖ್ಯಮಂತ್ರಿಗಳಾಗಿದ್ದಾಗ ನೂರಾರು ಕೋಟಿ ಅನುದಾನ ಕೊಟ್ಟಿದ್ರಿ ಸರ್. ಈಗ ಹೊಸ ಸ- ಸಕ್ಕರೆ ಕಾರ್ಖಾನೆನೇ ಸ್ಥಾಪನೆ ಮಾಡ್ಬೇಕಂತ ಇದ್ದಾರೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಅವರು ಹೊಸ ಕಾರ್ಖಾನೆ ಸ್ಥಾಪನೆ ಮಾಡೋದಿದೆಯಲ್ಲ, ಸರ್ಕಾರದಿಂದ ದುಡ್ಡಿಟ್ಟವ್ರ, ಅವ್ರು ಹೇಳಿರೋದೇನು, ಆ ಕಾರ್ಖಾನೆಯ ಆಸ್ತಿ ಇದೆಯಲ್ಲ ಅದನ್ನು ಮಾರಾಟ ಮಾಡಿ ಹೊಸದಾಗಿ ಏನೋ ಮಾಡ್ತೀವಿ ಅಂತ ಅಲ್ವ ಹೇಳಿರೋದು. ದುಡ್ಡಿಟ್ಟವ್ರ ಕಾರ್ಖಾನೆ ಕಟ್ಟಕ್ಕೆ. ಇವೆಲ್ಲ ಬಹಳ ಇಶ್ಯೂ ಇದೆ,
ಸೊ ಅಂದ್ರೆ ಆಗೋದಿಲ್ಲ ಅಂತನಾ ಸರ್ ತಮ್ಮ ಮಾತಿನ ಅರ್ಥ?
ಮಾಡ್ತೀವಿ, ಅದು ಕಾಲ ಬರುತ್ತೆ, ಆಗಲ್ಲ ಅನ್ನೋದು ಹೇಳಲ್ಲ.
ಅಲ್ಲ, ಅವರಿಂದ ಆಗಲ್ಲ ಅಂತ ಸರ್.
ಸರ್ಕಾರ ನನಗ್ ಗೊತ್ತಿಲ್ಲ ನೋಡ ಅವ್ರು ಏನ್ ಮಾಡ್ತಾರೆ ಏನೋ. ಮುಖ್ಯಮಂತ್ರಿಗಳು ಕರ್ಕೊಂಬಂದು ಘೋಷಣೆ ಮಾಡಿ ದೊಡ್ಡ ಸನ್ಮಾನನೂ ಮಾಡಿಲ್ವಾ?
ಸರ್
ಇಲ್ಲಾಂದ್ರೆ ಕೇಂದ್ರ ಸಹಾಯ ತಗೋಬೇಕು.
ಪುಟಗಟ್ಲೆ ಪುಟಗಟ್ಲೆ ಜಾಹೀರಾತು ಕೊಡ್ಲಿಲ್ವಾ ಕಾರ್ಖಾನೆ ಬಂದೇ ಹೋಯ್ತು ಅಂತ ಹೇಳಿ?
ಸರ್ ನೀವು ಹಿಂದೆ ಒಂದು ಮಾತು ಹೇಳಿದ್ರಿ ಸರ್ ದರ್ಶನ್ ಅವ್ರ ಬಗ್ಗೆ, ಡಿ ಬಾಸ್ ಹಿಂದಕ್ಕೂ ಜನರ ಮುಂದೆ ಆಗಕ್ಕಾಗಲ್ಲ ಅಂತ.
ಮಾಡ್ಲಿ,
ಆ ಮಾತು, ಆ ಬೆಳವಣಿಗೆ ನಿಜ ಅನ್ಸುತ್ತೆ ಸರ್ ಈಗ.
ಅದು ಯಾಕೆ ನನಗೆ ಸಂಬಂಧ ಇರೋ ಸಬ್ಜೆಕ್ಟ್ ಅದು, ನನ್ನ ಸಬ್ಜೆಕ್ಟ್ ಅಲ್ಲ ಅದು.
ಕೆಲವು ಗ್ಯಾರಂಟಿ
ಈಗ ಒಂದು ನಿಮಿಷ, ನನ್ನ ನನ್ನ ಕೆಲಸ ದಯವಿಟ್ಟು ಇನ್ನು ಮುಂದಕ್ಕೆ ನಿಮ್ಮೆಲ್ಲರಿಗೂ ಮನವಿ ಮಾಡೋದು, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ನಾನು ಏನು ಕೆಲಸ ಮಾಡಬೇಕು, ನಿಮಗೇನಾದರೂ ಫೀಡ್ಬ್ಯಾಕ್ ಇದ್ದರೆ ನನಗೆ ಒಂದು ಸಲಹೆ ಕೊಡಿ. ಮಂಡ್ಯ ಜಿಲ್ಲೆಯ ಸಮಸ್ಯೆಗಳಿಗೆ ಏನು ತರಬಹುದು, ಯಾವ ರೀತಿ ನಾನು ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ, ಆ ಸಲಹೆ ಇದ್ರೆ ಕೊಡಿ. ಇನ್ನು ಉಳಿದಿದ್ದ ಯಾವ ವಿಷಯಗಳನ್ನು ಚರ್ಚೆ ಮಾಡಬೇಡಿ.
ಸರ್, ಸರ್ಕಾರದ ಬಗ್ಗೆ ಏನು ಮಾತಾಡೋದಿಲ್ಲ
ಹಲವಾರು
ಆ
ಸರ್ಕಾರದ ಬಗ್ಗೆ ಏನು ಮಾತಾಡಲ್ಲ ಅಂತ
ನನಗೆ ನನಗೆ ದೊಡ್ಡ ಜವಾಬ್ದಾರಿ ಇದೆ. ಸರ್ಕಾರ ದಾರಿ ತಪ್ಪಿದಾಗ ಕೆಲವು ವಿಷಯ ಮಾತಾಡೋಣ.
ಅಲ್ಲ, ಹಾಗಾದ್ರೆ ರಾಜ್ಯ ರಾಜ್ಯಕ್ಕೆ ಸರ್ ಒಬ್ಬ ವಿರೋಧ ಪಕ್ಷ ನಾಯಕ ಇಲ್ದಂಗ ಆಗುತ್ತೆ ಸರ್ ಕುಮಾರಸ್ವಾಮಿ ಅವ್ರು ಮಾತಾಡ್ಲಿಲ್ಲ ಅಂದ್ರೆ.
ಈಗ ಒಂದ್ ನಿಮಿಷ, ಈಗ ನಿಮ್ಮ ಸೆಸ್ ಬಗ್ಗೆನೇ ಹೇಳಿದ್ರಿ, ಸೆಸ್ ಬಗ್ಗೆನೇ ಹೇಳಿಲ್ವ? ಈಗ
ಅಲ್ಲ ಸರ್, ಅಂದ್ರೆ ವಿರೋಧ ಪಕ್ಷದ ನಾಯಕ ಇಲ್ದಂಗ ಆಗುತ್ತೆ ತಾವು ಮಾತಾಡ್ಲಿಲ್ಲ ಅಂತ ಸರ್.
ಸೆಸ್ ಬಹಳ ಜನ ಇದ್ದಾರಲ್ಲ ನಾಯಕರು.
ಕುಮಾರಸ್ವಾಮಿ ಸ್ಥಾನ ಎಲ್ಲರೂ ತುಂಬಕ್ಕಾಗಲ್ಲ ಸರ್.
ಅಧಿಕೃತ ವಿರೋಧ ಅಧಿಕೃತ ವಿರೋಧ ಪಕ್ಷ ನಮ್ಮದು ಬಿಜೆಪಿ ಎರಡು ಸೇರಿ ಎಂಬತ್ತಾರು ಜನ ಇದ್ದಾರೆ, ವರಿ ಮಾಡಬೇಡಿ.
ಹಲವಾರು ಕಾರ್ಖಾನೆಗಳು ನೈಪಥ್ಯಕ್ಕೆ ಸಿಕ್ಕಿವೆ ಸರ್.
ಆ ಆ
ಕರ್ನಾಟಕದಲ್ಲಿ ಹಲವಾರು ತುಂಬಾ ಚೆನ್ನಾಗಿ ಬೆಳೆದಂತ ಕಾರ್ಖಾನೆಗಳು ನೈಪಥ್ಯಕ್ಕೆ ಸಿಕ್ಕಿವೆ. ಇದನ್ನ ಚಾಲೆಂಜ್ ಆಗಿ ತಗೊಂಡು ಏನಾದ್ರು ಮಾಡೋದಂತ ಕುಮಾರ್.
ಮಾಡೋಣ ಬ್ರದರ್, ಎಲ್ಲಾ ವಿಷಯಗಳನ್ನು ಕ್ರೋಢೀಕರಿಸ್ತಾ ಇದ್ದೀನಿ ನಾನು. ಇದೆಲ್ಲದರ ಗಮನದಲ್ಲಿದೆ, ಏನೇನು ಮಾಡಬೇಕು ಅನ್ನೋದು ನನ್ನದೇ ಆದಂಥ ಒಂದು ಟೈಮ್ ಟೇಬಲ್ ಇದೆ. ಅದೆಲ್ಲವನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಉತ್ತರ ಸಿಗುತ್ತೆ ಇದಕ್ಕೆಲ್ಲ. ನಾನು ಒಂದು ಮಂಡ್ಯ ಜಿಲ್ಲೆಯ ಜನತೆಗೆ ನಿಮ್ಮಗಳ ಮುಖಾಂತರ ಮನವಿ ಮಾಡ್ತಕ್ಕಂಥದ್ದು, ನನ್ನ ಮೇಲೆ ದೊಡ್ಡ ವಿಶ್ವಾಸ ಇಟ್ಟು ದೊಡ್ಡ ಮಟ್ಟದ ಜವಾಬ್ದಾರಿ ಕೊಟ್ಟಿದ್ದಾರೆ ಮಂಡ್ಯ ಜಿಲ್ಲೆಯ ಜನತೆ. ಜಿಲ್ಲೆಯ ಜನತೆಗೆ ಮನವಿ ಮಾಡ್ತೀನಿ ನಿಮ್ಮ ಮುಖಾಂತರ, ಯಾವುದೇ ರೀತಿಯಲ್ಲೂ ಆತಂಕ ಬೇಡ. ನಾನು ಎಷ್ಟೇ ನನ್ನ ಕೆಲಸದಲ್ಲಿ ಬ್ಯುಸಿ ಇದ್ದರೂ ನನ್ನ ಒಂದು ಸಂಪೂರ್ಣವಾದಂಥ ಕಣ್ಣು ಮಂಡ್ಯ ಜಿಲ್ಲೆ ಮೇಲೆ ಇರುತ್ತೆ. ಸಂಪೂರ್ಣ ಅಭಿವೃದ್ಧಿಗೆ ನಾನು ಸಂಪೂರ್ಣವಾಗಿ ಜಿಲ್ಲೆಯ ಜನತೆಯ ಒಂದು ನಂಬಿಕೆಯನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತೀನಿ. ಅದರಿಂದ ಯಾರು ನನ್ನ ಬಗ್ಗೆ ಆತಂಕ ಪಡೋದು ಬೇಡ.
Okay, thank you sir. ನಮ್ಮ ನಂತರ ಟಾರ್ಗೆಟ್ ಆಗಿದೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.